ಬೆಂಗಳೂರಲ್ಲಿ rave party ಮೇಲೆ ಸಿಸಿಬಿ ದಾಳಿ ನಡೆಸಿದೆ. ಪಾರ್ಟಿಯಲ್ಲಿ 17 MDMA ಮಾತ್ರೆಗಳು, ಕೊಕೇನ್ ಪತ್ತೆಯಾಗಿದೆ. electronic city ಫಾರ್ಮ್ ಹೌಸ್ನಲ್ಲಿ ನಡೀತಾ ಇದ್ದಂತಹ party ಇದು. ಹೈದರಾಬಾದ್ನ ವಾಸು ಎಂಬಾತನಿಂದ party ಆಯೋಜನೆ ಮಾಡಲಾಗಿತ್ತು. ಪೊಲೀಸರ ದಾಳಿ ವೇಳೆ 15ಕ್ಕೂ ಹೆಚ್ಚು ಐಷಾರಾಮಿ ಕಾರ್ಗಳು ಸಹ ಪತ್ತೆಯಾಗಿದ್ದಾವೆ. ಬೆಂಜ್ ಕಾರಿನಲ್ಲಿ ಆಂಧ್ರ ಪ್ರದೇಶದ ಶಾಸಕನ ಪಾಸ್ ಪತ್ತೆಯಾಗಿದೆ. ಸರ್ವಪಲ್ಲಿ ಎಂಎಲ್ಎ ಕಾಕನಿ ಗೋವರ್ಧನ ರೆಡ್ಡಿ ಹೆಸರಿನಲ್ಲಿದ್ದಂತಹ ಪಾಸ್ ಅದು. ಬರ್ತ್ಡೇ ಸೆಲೆಬ್ರೇಷನ್ ಹೆಸರಲ್ಲಿ ನಡೀತಾ ಇದ್ದಂತಹ rave party ಮೇಲೆ ದಾಳಿ ನಡೆಸಲಾಗಿದೆ. ರೇವ್ ಪಾರ್ಟಿಯಲ್ಲಿ 25ಕ್ಕೂ ಹೆಚ್ಚು ಯುವತಿಯರು ಸಹ ಭಾಗಿಯಾಗಿದ್ರು. ಬೆಂಗಳೂರಲ್ಲಿ rave party ಮೇಲೆ ಸಿಸಿಬಿ ದಾಳಿ ನಡೆಸಿದೆ. ರೇವ್ ಪಾರ್ಟಿಯಲ್ಲಿ 25ಕ್ಕೂ ಹೆಚ್ಚು ಯುವತಿಯರು ಸಹ ಭಾಗಿಯಾಗಿದ್ರು. ಪಾರ್ಟಿಯಲ್ಲಿ 17 MDMA ಮಾತ್ರೆಗಳು ಹಾಗೆ ಕೊಕೇನ್ ಪತ್ತೆಯಾಗಿದೆ. ಬೆನ್ಸ್ ಕಾರ್ನಲ್ಲಿ ಆಂಧ್ರ ಪ್ರದೇಶದ ಶಾಸಕರ ಪಾಸ್ ಪತ್ತೆಯಾಗಿದೆ. ಪೊಲೀಸರು ದಾಳಿ ಮಾಡಿದಂತಹ ಸಂದರ್ಭದಲ್ಲಿ 15ಕ್ಕೂ ಹೆಚ್ಚು ಐಷಾರಾಮಿ ಕಾರ್ಗಳು ಪತ್ತೆಯಾಯಿತು. ಆ ಕಾರ್ನಲ್ಲಿ ಒಂದು ಕಾರ್, ಬೆನ್ಸ್ ಕಾರ್ನಲ್ಲಿ ಆಂಧ್ರ ಪ್ರದೇಶದ ಶಾಸಕನ ಪಾಸ್ ಪತ್ತೆಯಾಗಿದೆ. ಸರ್ವಪಲ್ಲಿಯ ಎಂಎಲ್ಎ ಕಾಕನಿ ಗೋವರ್ಧನ ರೆಡ್ಡಿಯ ಹೆಸರಿನಲ್ಲಿದ್ದಂತಹ ಪಾಸ್ ಅದು. ಬರ್ತ್ಡೇ ಸೆಲೆಬ್ರೇಷನ್ ಹೆಸರಿನಲ್ಲಿ ರೇವ್ ಪಾರ್ಟಿಯನ್ನ ಮಾಡಲಾಗ್ತಾ ಇತ್ತು. rave party ಮೇಲೆ ಸಿಸಿಬಿ ದಾಳಿ ನಡೆಸಿ 17 MDMA ಮಾತ್ರೆಗಳನ್ನ ಹಾಗೆ ಕೊಕೇನ್ ಅನ್ನ ಸಹ ವಶಕ್ಕೆ ಪಡೆಯಲಾಗಿದೆ. 15ಕ್ಕೂ ಹೆಚ್ಚು ಐಷಾರಾಮಿ ಕಾರ್ಗಳು ಸಹ ಪತ್ತೆಯಾಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ. 15ಕ್ಕೂ ಹೆಚ್ಚು ಐಷಾರಾಮಿ ಕಾರ್ಗಳು ಸಹ ಇತ್ತು. ಎಲ್ಲ ಕಾರ್ಗಳನ್ನ ಸಹ ಈಗ ವಶಕ್ಕೆ ಪಡೆದಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಬೆನ್ಸ್ ಕಾರ್ನಲ್ಲಿ ಆಂಧ್ರ ಪ್ರದೇಶದ ಶಾಸಕನ ಪಾಸ್ ಪತ್ತೆಯಾಗಿದೆ. ಸರ್ವಪಲ್ಲಿಯ ಎಂಎಲ್ಎ ಕಾಕನಿ ಗೋವರ್ಧನ ರೆಡ್ಡಿ ಹೆಸರಿನಲ್ಲಿ ಇದ್ದ ಪಾಸ್ ಬೆನ್ಸ್ ಕಾರ್ನಲ್ಲಿ ಪತ್ತೆಯಾಗಿದೆ. ಹೈದರಾಬಾದ್ನ ವಾಸು ಎಂಬಾತನಿಂದ ಪಾರ್ಟಿಯನ್ನ ಆಯೋಜನೆ ಮಾಡಲಾಗಿತ್ತು. ಈ ರೇವ್ ಪಾರ್ಟಿಗೆ ಸಿಸಿಬಿ ದಾಳಿ ನಡೆಸಿದೆ. ಸಿಸಿಬಿ ದಾಳಿ ನಡೆಸಿದಂತಹ ಸಂದರ್ಭದಲ್ಲಿ ಅಲ್ಲಿ MDMA ಮಾತ್ರೆಗಳು, 17 MDMA ಮಾತ್ರೆಗಳು ಪತ್ತೆಯಾಗಿದೆ, ಕೊಕೇನ್ ಪತ್ತೆಯಾಗಿದೆ. electronic city ಫಾರ್ಮ್ ಹೌಸ್ನಲ್ಲಿ ನಡೀತಾ ಇದ್ದಂತಹ party. ಇನ್ನು ಈ ಪಾರ್ಟಿಯಲ್ಲಿ ತೆಲುಗು ನಟಿಯರು ಸಹ ಭಾಗಿಯಾಗಿದ್ರು ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ರೇವ್ ಪಾರ್ಟಿಯಲ್ಲಿ 25ಕ್ಕೂ ಹೆಚ್ಚು ಯುವತಿಯರು ಭಾಗಿಯಾಗಿದ್ರು. ಅದರಲ್ಲಿ ತೆಲುಗು ನಟಿಯರು ಸಹ ಇದ್ರು ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಬೆಂಗಳೂರಿನಲ್ಲಿ rave party ಆಗ್ತಾ ಇದ್ದಂತಹ ಮಾಹಿತಿ ಪಡೆದಂತಹ ಸಿಸಿಬಿ ರೇಡ್ ಮಾಡಿದಂತಹ ಸಂದರ್ಭದಲ್ಲಿ ಆ ಪಾರ್ಟಿಯಲ್ಲಿ 17 MDMA ಮಾತ್ರೆಗಳು, ಕೊಕೈನ್ ಪತ್ತೆಯಾಗಿದೆ. ಐಷಾರಾಮಿ ಕಾರ್ಗಳಲ್ಲಿ ಬಂದಿರ್ತಾರೆ ಪಾರ್ಟಿಗೆ. ಆ ಎಲ್ಲ ಕಾರ್ಗಳನ್ನ ಈಗ ಸೀಸ್ ಮಾಡಿದ್ದಾರೆ. ಸರ್ವಪಲ್ಲಿ MLA Kakati Govardhan Reddy ಹೆಸರಿನಲ್ಲಿದ್ದಂತಹ ಪಾಸ್ ಬೆಂಜ್ ಕಾರ್ನಲ್ಲೊಂದರಲ್ಲಿ ಪತ್ತೆಯಾಗಿದೆ. electronic city ಫಾರ್ಮ್ ಹೌಸ್ನಲ್ಲಿ ನಡೀತಾ ಇದ್ದಂತಹ party ಇದು. ಈ ಪಾರ್ಟಿಯಲ್ಲಿ ಹೆಚ್ಚು ಜನ ಭಾಗಿಯಾಗಿದ್ರು. ಸುಮಾರು 25ಕ್ಕೂ ಹೆಚ್ಚು ಯುವತಿಯರು ಭಾಗಿಯಾಗಿದ್ರು. ಅದರಲ್ಲಿ ತೆಲುಗು ನಟಿಯರು ಸಹ ಇದ್ರು ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ನಡೀತಾ ಇದ್ದಂತಹ party ಇದು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಸರ್ವಪಲ್ಲಿ MLA pass ಸಹ ಪತ್ತೆಯಾಗಿದೆ ಒಂದು ಬೆನ್ಸ್ ಕಾರ್ನಲ್ಲಿ, ಕಾಕನಿ ಗೋವರ್ಧನ ರೆಡ್ಡಿ ಅವ್ರದ್ದು. ಸಾಕಷ್ಟು ಐಷಾರಾಮಿ ಕಾರ್ಗಳಿದ್ವು. ಆ ಕಾರನ್ನ ಸರ್ಚ್ ಮಾಡಿದಂತಹ ಸಂದರ್ಭದಲ್ಲಿ ಸರ್ವಪಲ್ಲಿಯ MLA pass ಪತ್ತೆಯಾಗಿದೆ ಕಾರ್ನಲ್ಲಿ, ಒಂದು ಕಾರ್ನಲ್ಲಿ, ಬೆನ್ಸ್ ಕಾರ್ನಲ್ಲಿ ಪತ್ತೆಯಾಗಿರುವಂತದ್ದು. rave party ಮೇಲೆ ಸಿಸಿಬಿ ರೇಡ್ ನಡೆಸಿದೆ. ಪಾರ್ಟಿಯಲ್ಲಿ 17 MDMA ಮಾತ್ರೆಗಳು ಪತ್ತೆಯಾಗಿದೆ, ಕೊಕೇನ್ ಪತ್ತೆಯಾಗಿದೆ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವಂತಹ ಫಾರ್ಮ್ ಹೌಸ್ನಲ್ಲಿ ನಡೀತಾ ಇದ್ದಂತಹ party ಅದು. ರೇವ್ ಪಾರ್ಟಿಯಲ್ಲಿ ತೆಲುಗು ಸಿನಿಮಾ ನಟಿಯರು ಸಹ ಭಾಗಿಯಾಗಿದ್ರು. ಇದೇ ರೆಸಾರ್ಟ್, ಈ ರೆಸಾರ್ಟ್ನಲ್ಲಿ party ಮಾಡ್ತಾ ಇದ್ರು, rave party. ಮಾಹಿತಿ ತಿಳಿದ ಸಿಸಿಬಿ ದಾಳಿ ನಡೆಸಿ 17 MDMA ಮಾತ್ರೆ ಹಾಗೆ ಕೊಕೈನ್ ಅನ್ನ ವಶಕ್ಕೆ ಪಡೆಯಲಾಗಿದೆ. ಎಲೆಕ್ಟ್ರಾನಿಕ್ ಸಿಟಿಯ ಫಾರ್ಮ್ ಹೌಸ್ನಲ್ಲಿ ನಡೀತಾ ಇದ್ದಂತಹ party ಇದು. rave party ನಡೀತಾ ಇದ್ದಂತಹ ಸಂದರ್ಭದಲ್ಲೇ ಸಿಸಿಬಿ ರೇಡ್ ಮಾಡ್ತು. ರೇಡ್ ಮಾಡಿದಂತಹ ಸಂದರ್ಭದಲ್ಲಿ ಈಗ ಏನೆಲ್ಲ ಪತ್ತೆ ಆಯ್ತು ಅಂತ ನೋಡ್ತಾ ಇದ್ವಿ. 17 MDMA ಮಾತ್ರೆಗಳು ಪತ್ತೆಯಾಗಿದೆ, ಕೊಕೇನ್ ಪತ್ತೆಯಾಗಿದೆ. ಈ ರೀತಿಯಾದಂತಹ ಪಾರ್ಟಿಯನ್ನ ಮಾಡುವಂತಿಲ್ಲ, ನಿಷೇಧ ಆದ್ರೂ ಸಹ ಮಾಡ್ತಾ ಇದ್ರು. ಮಾಹಿತಿ ತಿಳಿತಾ ಇದ್ದಂತೆ ಸಿಸಿಬಿ ದಾಳಿ ನಡೆಸಿ ಈಗ ಕಾರ್ಗಳನ್ನ, ಅಲ್ಲಿದ್ದಂತಹ ಕಾರು 15ಕ್ಕೂ ಹೆಚ್ಚು ಐಷಾರಾಮಿ ಕಾರ್ಗಳಿತ್ತು, ಅವೆಲ್ಲವನ್ನ ಸಹ ವಶಕ್ಕೆ ಪಡೆದಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಸರ್ವಪಲ್ಲಿಯ MLA Kakani Govardhana ಅವರ ಪಾಸ್ ಇದ್ದಂತಹ ಒಂದು ಕಾರ್ ಸಹ ಪತ್ತೆಯಾಗಿದೆ, ಬೆನ್ಸ್ ಕಾರ್ ಅದು. ಆ ಕಾರನ್ನ ಸಹ ಈಗ ವಶಕ್ಕೆ ಪಡೆದಿದ್ದಾರೆ ಸಿಸಿಬಿ ಅಧಿಕಾರಿಗಳು. ಹೈದರಾಬಾದ್ನ ವಾಸು ಎಂಬಾತನಿಂದ ಈ ಪಾರ್ಟಿಯನ್ನ ಆಯೋಜನೆ ಮಾಡಲಾಗಿರುತ್ತೆ. ಈ ಪಾರ್ಟಿಯಲ್ಲಿ 25ಕ್ಕೂ ಹೆಚ್ಚು ಯುವತಿಯರು ಸಹ ಭಾಗಿಯಾಗಿದ್ರು. ಅದರಲ್ಲಿ ತೆಲುಗು ಸಿನಿಮಾ ನಟಿಯರು ಸಹ ಭಾಗಿಯಾಗಿದ್ರು ಅನ್ನುವಂತಹ ಮಾಹಿತಿ ಸಿಕ್ಕಿದೆ.
ಬೆಂಗಳೂರಿನ ಹೊರವಲಯದಲ್ಲಿರುವಂತಹ electronic city ಫಾರ್ಮ್ ಹೌಸ್ನಲ್ಲಿ ಏನಿದೆ, GR form ಹೌಸ್ನಲ್ಲಿ ರೇವ್ ಪಾರ್ಟಿಯನ್ನು ಆಯೋಜನೆ ಮಾಡಲಾಗಿತ್ತು. ರಾತ್ರಿ ಸುಮಾರು 12 ಗಂಟೆ ಸುಮಾರಿಗೆ CCB ಅಧಿಕಾರಿಗಳು rave party ಮೇಲೆ ದಾಳಿ ಮಾಡಿರುವಂಥದ್ದು. ಅಂದರೆ rave party ಸಂದರ್ಭದಲ್ಲಿ ಮಾದಕ ವಸ್ತುಗಳು ಪತ್ತೆಯಾಗಿರುವ ಹಿನ್ನೆಲೆಯಲ್ಲಿ ಏನು ಖಚಿತ ಮಾಹಿತಿ ಮೇರೆಗೆ CCB ಅಧಿಕಾರಿಗಳು ಏನು ದಾಳಿಯನ್ನು ನಡೆಸಿದ್ದಾರೆ. ಇದು ಆಂಧ್ರ ಮೂಲದ ವಾಸುದೇವ್ ಅವರ ಬರ್ತ್ಡೇ ಪಾರ್ಟಿಯನ್ನು ಈ ಒಂದು GR form ಹೌಸ್ನಲ್ಲಿ ಬರ್ತ್ಡೇ ಪಾರ್ಟಿಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಪಾರ್ಟಿಯಲ್ಲಿ ಮಾದಕ ವಸ್ತುಗಳು ಪತ್ತೆಯಾಗಿರುವಂಥದ್ದು. ಜೊತೆಗೆ ಐಷಾರಾಮಿ ಗಣ್ಯ ವ್ಯಕ್ತಿಗಳು ಕೂಡ ಈ ಒಂದು ಪಾರ್ಟಿಗೆ ಬಂದಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಕೂಡ ಸಿಗ್ತಾ ಇರುವಂಥದ್ದು. ಆಂಧ್ರದ ಶಾಸಕರೊಬ್ಬರ ಕಾರು, ಅಂದರೆ MLA pass ಹೊಂದಿರುವಂಥ ಕಾರ್ ಕೂಡ ಪತ್ತೆಯಾಗಿರುವಂಥದ್ದು. ಸ್ಥಳದಲ್ಲಿ ಈಗ ನೀವು ನೋಡ್ತಾ ಇದ್ದೀರಾ, ಸುಮಾರು 50ಕ್ಕೂ ಹೆಚ್ಚು ಕಾರ್ಗಳು ಈಗ ಏನು ಇದಾವೆ ಈ ಒಂದು ಸ್ಥಳದಲ್ಲಿ. ಜೊತೆಗೆ ಸುಮಾರು ಪೊಲೀಸರು ಕೂಡ ಸುಮಾರು 50ರಿಂದ 50ಕ್ಕೂ ಹೆಚ್ಚು CCB ಅಧಿಕಾರಿಗಳು, ಜೊತೆಗೆ ಸ್ಥಳೀಯ ಪೊಲೀಸರು ಕೂಡ ಈ ಒಂದು ಸ್ಥಳದಲ್ಲಿ ಇರುವಂಥದ್ದು. ಜೊತೆಗೆ ಈ ಒಂದು ಪಾರ್ಟಿಯಲ್ಲಿ 100ಕ್ಕೂ ಹೆಚ್ಚು ಜನರು ಈ ಪಾರ್ಟಿಯಲ್ಲಿ ಹೊರ ರಾಜ್ಯಗಳಿಂದಲೂ ಕೂಡ ಬಂದಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸಿಗ್ತಾ ಇರುವಂಥದ್ದು. ಈಗ ಸದ್ಯ ಏನು ಒಳಗಡೆ ದಾಳಿ ಆಗ್ತಾ ಇದೆ, ಪರಿಶೀಲನೆ ನಡೀತಾ ಇದೆ. ಒಳಗಡೆ ಅವರ ವಿಳಾಸ ಮತ್ತು ಅವರ ಪತ್ತೆಯನ್ನ ಮಾಡ್ತಾ ಇರುವಂಥದ್ದು, ಎಲ್ಲಿಂದ ಬಂದಿದ್ದಾರೆ, ಜೊತೆಗೆ ಈ ಒಂದು ಪಾರ್ಟಿಯಲ್ಲಿ ಏನೆಲ್ಲ ಮಾದಕ ವಸ್ತುಗಳು ಪತ್ತೆಯಾಗಿದೆ ಅನ್ನುವಂಥದ್ದು ಅದನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಹೀಗಾಗಿ ಬೆಳಗಿನ ಜಾವ 4 ಗಂಟೆಯಿಂದಲೂ ಕೂಡ ಈ ಒಂದು ದಾಳಿ ಮುಂದುವರೆದಿದೆ. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ನಂದೀಶ್ ಮಲೆನಹಳ್ಳಿ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.